ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಶುಕ್ರವಾರದ ದಿನಚರಿನ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಶುಕ್ರವಾರದ ಪೂಜೆ ಎಲ್ಲ ಆಯಿತು. ಮೂರನೇ ವಾರದ ಶ್ರಾವಣ ಶುಕ್ರವಾರದ ಪೂಜೆ ಬೆಳಗ್ಗೆ ಐದೂವರೆ ಕರೆಕ್ಟಾಗಿ ಪೂಜೆ ಶುರು ಮಾಡಿದ್ದಕ್ಕೆ ನಂದು ಪೂಜೆ ಮುಗಿಯೋಷ್ಟೊತ್ತಿಗೆ ಏಳು ಗಂಟೆ ಆಗಿದೆ. ಯಾಕಂದರೆ ಶುಕ್ರವಾರ ಅಲ್ವಾ, ಸ್ವಲ್ಪ ಜಾಸ್ತಿ ಸ್ತೋತ್ರಗಳೆಲ್ಲ ಇರುತ್ತೆ. ಮತ್ತು ಲಲಿತಾ ಸಹಸ್ರನಾಮ ಬೆಳಗ್ಗೆ ಹೊತ್ತೇ ಹೇಳ್ಬಿಡ್ತೀನಿ. ಸಂಜೆ ಹೊತ್ತು ಕೂತ್ಕೊಂಡು ಓದೋದಕ್ಕೆ ಟೈಮ್ ಇರೋದಿಲ್ಲ, ಅಂಗಡೀಲಿ ಇರ್ತೀನಲ್ಲ. ಹಾಗಾಗಿ ಬೆಳಗ್ಗೆನೇ ಆದಷ್ಟು ಲಲಿತಾ ಸಹಸ್ರನಾಮ ಪಾರಾಯಣ ಕೂಡ ಮುಗಿಸ್ಕೊಳ್ತೀನಿ. ಈ ರೀತಿ ಸಿಂಪಲ್ಲಾಗಿ ಪೂಜೆ, ಶ್ರಾವಣ ಶುಕ್ರವಾರದ ಮೂರನೇ ವಾರದ ಪೂಜೆ ಸಿಂಪಲ್ಲಾಗಿ ಆಗಿದೆ. ಈಗ ಕಾಫಿ ಮಾಡಬೇಕು. ಕಾಫಿ ಮಾಡಿ ಟಿಫನ್ನು ಅಡುಗೆ ಇದ್ದೇ ಇರುತ್ತಲ್ಲ ಇನ್ನು ಮನೆ ಕೆಲಸ ಎಲ್ಲ. ಅದ್ರ ಜೊತೆಗೆ ಇವತ್ತು ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಬೇರೆ ಇದೆ, ಅಲ್ಲಿಗೂ ಕೂಡ ಹೋಗಬೇಕು. ನಮ್ಮನೆ ಸಿಂಪಲ್ ಪೂಜೆ ಹೇಗಿದೆ ಅಂತ ನೋಡಿ ಕಮೆಂಟ್ಸಲ್ಲಿ ತಿಳಿಸಿ.
ಪ್ರತಿ ಶುಕ್ರವಾರ ನನ್ನ ರೊಟೀನ್ ಇದೇ ಆಗಿರುತ್ತೆ. ಮೂರು ಗಂಟೆಗೆ ಅಲಾರಾಮ್ ಇಟ್ಟಿದ್ದೀನಿ, ಬೆಳಗಿನ ಜಾವ ಮೂರು ಗಂಟೆಗೆ. ಎದ್ದೇಳಷ್ಟೊತ್ತಿಗೆ ಮೂರುವರೆ ಆಗೋಗಿದೆ. ಬ್ರಷ್ ಮಾಡಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಮನೆ ಕಸ ಎಲ್ಲ ಗೂಡಿಸಿ ಒರೆಸಿ ಎಲ್ಲ ಮಾಡೋಷ್ಟೊತ್ತಿಗೆ ಒಂದು ಗಂಟೆ ಅಂತೂ ಬೇಕೇ ಬೇಕಾಗುತ್ತೆ, ಒನ್ ಅವರ್ ಬೇಕೇ ಬೇಕಾಗುತ್ತೆ. ನಾವು ಎಷ್ಟೇ ಹಿಂದಿನ ದಿನ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು ಕೂಡ ನೆಲ ಗೂಡಿಸಿ ಒರೆಸೋಷ್ಟೊತ್ತಿಗೆ ಇಷ್ಟು ಟೈಮ್ ಅಂತೂ ಬೇಕೇ ಬೇಕಾಗತ್ತೆ. ಇಷ್ಟು ಕೆಲಸ ಮುಗಿಸೋ ಹೊತ್ತಿಗೆ ಒನ್ ಅವರ್ ಕರೆಕ್ಟಾಗಿ ಆಗಿದೆ, ನಾಲ್ಕೂವರೆ ಆಗಿದೆ. ಮನೆಯೆಲ್ಲ ಗೂಡಿಸಿ ಒರೆಸಿ ಬಾಗಿಲೆಲ್ಲ ತೊಳೆದು ಮತ್ತೆ ನಾನು ಸ್ನಾನಕ್ಕೆ ಹೋಗೋಷ್ಟೊತ್ತಿಗೆ ನಾಲ್ಕು ಮೂವತ್ತು ಕರೆಕ್ಟಾಗಿ ಆಗಿದೆ. ಈಗ ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ನಿಮಗೆ ಸಿಗ್ತೀನಿ. ಇವತ್ತಿನ ದಿನಚರಿ ಅಂತೂ ತುಂಬಾನೇ ಚೆನ್ನಾಗಿದೆ. ನನಗಂತೂ ತುಂಬಾ ಸ್ಪೆಷಲ್ ಆಗಿತ್ತು ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಇವತ್ತು ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಅದ್ರ ಜೊತೆಗೆ ಒಬ್ಬ ಯೂಟ್ಯೂಬರ್ ಮನೆಯಲ್ಲಿ ಲಕ್ಷ್ಮಿ ಕೂರಿಸಿದ್ದಾರೆ, ಅವರು ಕೂಡ ನನ್ನನ್ನ ಇನ್ವೈಟ್ ಮಾಡಿದ್ರು, ಅಲ್ಲಿಗೂ ಹೋಗ್ತಾ ಇದ್ದೀನಿ. ರಾಖಿ ಹಬ್ಬಕ್ಕೆ ಅಣ್ಣ ಕೊಡ್ಸಿದಂತ ಸೀರೆನ ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಉಟ್ಕೊಂಡು ಹೋಗ್ತಾ ಇದ್ದೀನಿ. ಅದ್ರ ಬ್ಲೌಸ್ ಕೂಡ ನಾನು ಯಾವ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ತುಂಬಾ ಸಿಂಪಲ್ ಆಗಿ. ನನಗೆ ತುಂಬಾ ಡಿಸೈನ್ಸ್ ಎಲ್ಲ ಇಷ್ಟ ಆಗೋದಿಲ್ಲ, ಯಾಕಂದ್ರೆ ನಾನ್ ಬೇರೆಯವ್ರಿಗೆ ಸ್ಟಿಚ್ ಮಾಡಿ ಕೊಡ್ತಾ ಇರ್ತೀನಲ್ಲ, ಅದನ್ನ ನೋಡಿ ನೋಡಿ ನನಗೆ ಡಿಸೈನ್ ಬ್ಲೌಸೇ ಬೇಡ ಅನ್ಸುತ್ತೆ. ಹಾಗಾಗಿ ತುಂಬಾ ಸಿಂಪಲ್ ಆಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಒಂದೇ ಒಂದ್ ಮಣಿ ಲೇಸ್ ಮಾತ್ರ ಹಾಕೊಂಡಿದ್ದೀನಿ. ನಾನು ಬ್ಲೌಸ್ ಯಾವ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸೊಬ್ರು ಯಾರಾದ್ರೂ ಇನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಪ್ರತಿಯೊಂದು ವಿಡಿಯೋದಲ್ಲೂ ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ಒಂದು ಏನಾದ್ರೂ ಇನ್ಫಾರ್ಮೇಶನ್ ನಿಮ್ಗೆ ಕೊಡಬೇಕು ಅನ್ನೋದೇ ನನ್ನ ಉದ್ದೇಶ. ಪ್ರತಿದಿನ ಮನೆಯಲ್ಲಿ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ನೆಲ ಒರೆಸೋದು, ಪೂಜೆ ಮಾಡೋದು ಪ್ರತಿಯೊಬ್ರು ಮಾಡೇ ಮಾಡ್ತೀರಾ. ಅದ್ರಲ್ಲಿ ಏನ್ ವಿಶೇಷತೆ ಇರುತ್ತೆ? ಆದ್ರೆ ಮಾಡೋ ಕೆಲ್ಸನ ನಾವ್ ಹೇಗೆ ಸ್ಮಾರ್ಟ್ ಆಗಿ ಕಡಿಮೆ ಸಮಯದಲ್ಲಿ ಮುಗಿಸ್ತೀವಿ, ನಮಗೆ ನಾವು ಯಾವ ರೀತಿ ಸಮಯನ ಕೊಟ್ಕೊಳ್ತೀವಿ, ಅದು ತುಂಬಾನೇ ಇಂಪಾರ್ಟೆಂಟು ಅಲ್ವಾ? ಹಾಗಾಗಿ ಪ್ರತಿಯೊಂದು ವಿಡಿಯೋದಲ್ಲೂ ಚಿಕ್ಕದಾದ್ರೂ ಒಳ್ಳೆ ಒಳ್ಳೆ ಉಪಯುಕ್ತ ಮಾಹಿತಿಗಳನ್ನ ತಿಳಿಸ್ತಾ ಇರ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಇವತ್ತು ಕೂಡ ಶ್ರಾವಣ ಶುಕ್ರವಾರ, ಹಾಗಾಗಿ ತುಂಬಾ ಜನ ವರಮಹಾಲಕ್ಷ್ಮಿ ಹಬ್ಬನ ಇವತ್ತು ಕೂಡ ಮಾಡ್ತಾ ಇರ್ತಾರೆ. ಹಾಗಾಗಿ ಹೂವಿನ ರೇಟ್ ಅಂತೂ ಸಿಕ್ಕಾಪಟ್ಟೆನೆ ಇತ್ತು. ಮಲ್ಲಿಗೆ ಹೂವಂತೂ ಒಂದು ಮೊಳನೇ ನೂರು ರೂಪಾಯಿ ಹೇಳ್ತಾರೆ.
ಅದಕ್ಕೆ ನಾನು ಬರೀ ರೋಸ್ ಮಾತ್ರ ತೊಗೊಂಡು ಬಂದೆ. ಇದು ಕೂಡ ಕಾಲು ಕೆ ಜಿ ಐವತ್ತು ರೂಪಾಯಿ ಹೇಳಿದ್ರು. ಮನೆಯಲ್ಲಿ ಸ್ವಲ್ಪ ದಾಸವಾಳ ಹೂವಿತ್ತು, ಹಾಗಾಗಿ ಅದ್ರ ಜೊತೆಗೆ ರೆಡ್ ರೋಸನ್ನು ಪೂಜೆಗಿಟ್ಟರೆ ಆಯಿತು ಅಂತ ಹೇಳಿ ಬರೀ ರೋಸ್ ಮಾತ್ರ ತೊಗೊಂಡು ಬಂದಿದ್ದೀನಿ. ಈಗ ಒಳಗಡೆನೂ ಕೂಡ ಎಲ್ಲ ಪೂಜೆಗೆ ಹೂವೆಲ್ಲ ಇಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಹಾಗೇನೆ ಹೊರಗಡೆ ತುಳಸಿ ಹತ್ರ ರಂಗೋಲಿ ಹಾಕಿ, ತುಳಸಿ ಮುಂದೆ ದೀಪ ಹಚ್ಚಿ, ಹೊಸ್ಲಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ, ಹೊಸ್ಲಿಗೂ ಕೂಡ ದೀಪ ಎಲ್ಲ ಹಚ್ಚಿ ಈಗ ಒಳಗಡೆ ಪೂಜೆಗೆ ಸಿದ್ಧತೆ ಮಾಡ್ಕೋತಾ ಇದ್ದೀನಿ. ಅಂದ್ರೆ ಒಳಗಡೆ ಎಲ್ಲ ಹೂವೆಲ್ಲ ಇಟ್ಟು ಪೂರ್ತಿ ರೆಡಿ ಮಾಡಿದ್ದೀನಿ. ದೇವ್ರ ಮನೆನೂ ಕೂಡ ಎಲ್ಲ ಕ್ಲೀನ್ ಮಾಡಿ ಒರೆಸಿ, ನಿನ್ನೆ ಹಾಕಿರೋ ಹೂನೆಲ್ಲ ತೆಗೆದು ಇವತ್ತು ಕೂಡ ಹೂವೆಲ್ಲ ಜೋಡಿಸಿ ರೆಡಿ ಮಾಡಿ ಬಿಟ್ಟಿದ್ದೀನಿ. ತುಳಸಿ ಗಿಡದ ಹತ್ರ ಹೊಸ್ಲತ್ರ ದೀಪ ಹಚ್ಚಿ ಈಗ ಒಳಗಡೆನೂ ಕೂಡ ದೀಪನ ಹಚ್ಕೋತೀನಿ. ರಂಗೋಲಿ ತುಂಬಾ ಚಿಕ್ಕದಾಗೇನೆ ಹಾಕಿರ್ತೀನಿ, ಯಾಕಂದ್ರೆ ಓಡಾಡುವಾಗ ಅದನ್ನ ತುಳ್ಕೊಂಡೇ ಓಡಾಡ್ತಾ ಇರ್ತಾರೆ. ಹಾಗಾಗಿ ತುಂಬಾ ದೊಡ್ಡ ರಂಗೋಲಿ ಎಲ್ಲ ಹಾಕೋದಿಲ್ಲ, ಚಿಕ್ಕ ಚಿಕ್ಕ ರಂಗೋಲಿಗಳನ್ನೇ ಹಾಕ್ತೀನಿ. ನೋಡೋದಕ್ಕೂ ಚೆನ್ನಾಗಿರುತ್ತೆ, ಸಂಜೆವರೆಗೂ ಕೂಡ ಯಾರು ತುಳಿಯೋದಿಲ್ಲ, ಚೆನ್ನಾಗಿರುತ್ತೆ. ಈಗ ರೆಡ್ ರೋಸು ಮತ್ತೆ ದಾಸವಾಳ ಹೂಗಳನ್ನೇ ಹಾಕಿ ಪೂಜೆಗೆ ಈ ರೀತಿ ರೆಡಿ ಮಾಡಿಟ್ಟಿದ್ದೀನಿ. ದೀಪ ಕೂಡ ಹಚ್ಚಿದ್ದೀನಿ. ಇವತ್ತು ಶ್ರಾವಣ ಶುಕ್ರವಾರ ಆಗಿರೋದ್ರಿಂದ ನಾನು ಆಷಾಢ ಮಾಸದಲ್ಲಿ ಶುರು ಮಾಡಿದ್ದು, ಇನ್ನೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಪ್ರತಿ ಶುಕ್ರವಾರ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇನೆ ಉಪ್ಪಿನ ದೀಪನ ಹಚ್ತಾ ಇದ್ದೀನಿ. ಸಂಜೆ ಹೊತ್ತು ಕೂಡ ಹಚ್ಚಬಹುದು ಮನೇಲಿರುವಂಥ ಹೆಣ್ಮಕ್ಳು, ಅಥವಾ ಕೆಲಸದಿಂದ ಸಂಜೆ ಐದು ಗಂಟೆ ಅಷ್ಟೊತ್ತಿಗೆಲ್ಲ ಬಂದ್ಬಿಡ್ತಾರೆ ಅಂದ್ರೆ ಐದು ಮೂವತ್ತರ ನಂತರ ಸಂಜೆನೂ ಕೂಡ ಉಪ್ಪಿನ ದೀಪನ ಹಚ್ಚಬಹುದು. ನಾನು ಬೆಳಗ್ಗೆ ಐದೂವರೆ ಕರೆಕ್ಟಾಗಿ ದೀಪನ ಹಚ್ಚಿದ್ದೀನಿ. ಹಾಗೆ ಇವತ್ತು ಲಕ್ಷ್ಮೀ ಪಾದ ಮತ್ತೆ ಕುಬೇರ ರಂಗೋಲಿಯನ್ನ ಬಿಟ್ಟಿದ್ದೀನಿ, ಚಿಕ್ಕದಾಗೇನೆ ಬಿಟ್ಟಿದ್ದೀನಿ. ಶುಕ್ರವಾರ ಅಲ್ವಾ, ತುಂಬಾನೇ ಒಳ್ಳೇದು. ಈ ರೀತಿ ಲಕ್ಷ್ಮೀ ಪಾದಗಳನ್ನ ಬಿಟ್ಟಿದ್ದೀನಿ, ಕುಬೇರ ರಂಗೋಲಿಯನ್ನ ಬಿಟ್ಟು ಅಲ್ಲಿ ತುಪ್ಪದ ದೀಪಗಳನ್ನ ಹಚ್ಚಿದ್ದೀನಿ. ವೀವರ್ಸ್ ಒಬ್ರು ಕೇಳ್ತಾ ಇದ್ರು, ತುಪ್ಪದ ದೀಪದಲ್ಲಿ ಎಷ್ಟು ಬತ್ತಿನ ಹಾಕ್ಬೇಕು ಅಂತ.
ಯಾವುದೇ ದೀಪಗಳಾಗಲಿ ಎರಡೆರಡು ಬತ್ತಿನೇ ಹಾಕಬೇಕು. ಆದರೆ ತುಪ್ಪದ ಬತ್ತಿಗಳು ಮಾತ್ರ ಕೆಲವು ಹೂ ಬತ್ತಿ ಅಂತ ಬರುತ್ತೆ, ಅದು ತುಂಬ ಸಣ್ಣ ಇರುತ್ತೆ, ಅದನ್ನು ಬೇಕಾದರೆ ಎರಡೆರಡು ಹಾಕ್ಬೋದು. ಆದರೆ ಇದು ಸ್ವಲ್ಪ ದಪ್ಪ ಇತ್ತು ಈ ಸಲ ನಾನು ತೊಗೊಂಡು ಬಂದಿರೋದು, ಹಾಗಾಗಿ ಒಂದೊಂದು ಬತ್ತಿಗಳನ್ನು ಹಾಕಿದ್ದೀನಿ. ಎರಡೆರಡು ಬತ್ತಿಗಳನ್ನು ಹಾಕಿದ್ರೆ ತುಂಬ ಜೋರಾಗಿ ಉರಿಯುತ್ತೆ. ನನ್ನ ತುಪ್ಪದ ದೀಪಗಳು ಕೂಡ ತುಂಬ ಚಿಕ್ಕ ಚಿಕ್ಕದು, ಹಾಗಾಗಿ ಒಂದೊಂದೇ ತುಪ್ಪದ ಬತ್ತಿಗಳನ್ನು ಇಟ್ಟಿದ್ದೀನಿ.
ಪೂಜೆ ಎಲ್ಲ ಆಗಿದೆ. ಬೆಳಗ್ಗೆ ಐದೂವರೆ ಕರೆಕ್ಟಾಗಿ ಪೂಜೆ ಶುರು ಮಾಡಿದ್ದಕ್ಕೆ ಏಳು ಗಂಟೆಗೆ ಪೂಜೆ ಮುಗ್ದಿದೆ. ಏಳು ಗಂಟೆಗೆ ಪೂಜೆ ಮುಗ್ದಿದೆ. ಟೈಮ್ ತೋರಿಸ್ತೀನಿ ನಿಮಗೆ. ಪೂಜೆ ಎಲ್ಲ ಮುಗೀತು. ಇವಾಗ ಬಿಸಿ ಬಿಸಿಯಾಗಿ ಕಾಫಿ ಮಾಡ್ಕೊಂಡು ಕುಡಿಬೇಕು. ಮತ್ತು ಟಿಫನ್ಗೆ ನೆನ್ನೆ ದೋಸೆಗೆಲ್ಲ ರುಬ್ಬಿಟ್ಟಿದ್ದೀನಿ, ದೋಸೆ ಮಾಡಬೇಕು. ಪಲ್ಯ ಆದರೆ ಮಾಡ್ತೀನಿ, ಇಲ್ಲಾಂದರೆ ಚಟ್ನಿ ಒಂದೇ ಮಾಡೋದು. ಮಧ್ಯಾಹ್ನದ ಅಡುಗೆನೂ ಮುಗಿಸ್ಬೇಕು, ಯಾಕಂದರೆ ಒಂಬತ್ತುವರೆಗೆಲ್ಲ ಮನೆ ಬಿಡಬೇಕು. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗಬೇಕು. ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗ್ತಾ ಇರೋದು. ಫ್ರೆಂಡ್ ಮನೇಲೇನೇ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರೋದು, ಹಾಗಾಗಿ ಬೇಗ ಹೊರಡಬೇಕು. ಪೂಜೆ ಶುರು ಆಗೋಷ್ಟೊತ್ತಿಗೆ ಹೋದರೆ ಪ್ರಾರಂಭದಿಂದ ಕೊನೆವರೆಗೂ ಪೂಜೆ ಎಲ್ಲ ನೋಡ್ಬೋದು, ಚೆನ್ನಾಗಿರುತ್ತೆ. ಅಭಿಷೇಕ ಮತ್ತು ಪೂಜೆ ಬಗ್ಗೆ ಎಲ್ಲ ಅದ್ರ ಮಧ್ಯ ಮಧ್ಯೆ ಎಲ್ಲ ಒಳ್ಳೊಳ್ಳೆ ಟಿಪ್ಸ್ ಎಲ್ಲ ಹೇಳ್ತಾ ಇರ್ತಾರೆ. ನನಗೆ ಅದನ್ನೆಲ್ಲ ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟನೇ ಆಗೋದಿಲ್ಲ. ಹಾಗಾಗಿ ಆದಷ್ಟು ಬೇಗ ಹೊರಡೋದಕ್ಕೆ ಟ್ರೈ ಮಾಡ್ತೀನಿ.
ನೋಡೋಣ, ಅಲ್ಲಿ ಸಾಧ್ಯ ಆದರೆ ಪೂಜೆ ಅಲಂಕಾರ ಎಲ್ಲ ಹೇಗೆ ಮಾಡಿರ್ತಾರೆ ನೋಡಿಕೊಂಡು ಅದನ್ನು ಕೂಡ ಒಂದು ಕ್ಲಿಪ್ ತೊಗೊಳ್ತೀನಿ. ನೋಡೋಣ ಹೇಗೆ ಪೂಜೆ ಮಾಡಿರ್ತಾರೆ ಅಂತ ನಿಮಗೂ ಕೂಡ ತೋರಿಸ್ತೀನಿ.
ರಾಖಿ ಹಬ್ಬದ ವಿಡಿಯೋನ ಯಾರೆಲ್ಲ ನೋಡಿರ್ತೀರೋ ಅವ್ರಿಗೆಲ್ರಿಗೂ ಕೂಡ ಗೊತ್ತಿರುತ್ತೆ, ಇದು ನನಗೆ ಗಿಫ್ಟ್ ಬಂದಿರೋ ಸೀರೆ ಬ್ಲೌಸ್ ಅಂತ. ಸೀರೆನ ಜಿಗ್ಜಾಗ್ ಕೊಟ್ಟಿದ್ದೀನಿ. ಬೆಳಗ್ಗೆ ಏಳು ಗಂಟೆಗೆ ಅವರು ತಗೊಂಡ್ ಬಂದು ಕೊಡ್ತಾರೆ. ಫಾಲೆಲ್ಲ ಹಾಕಿ ಜಿಗ್ಜಾಗ್ ಕೊಟ್ಟಿದ್ದೆ. ಒಬ್ರು ಮನೆಗೆ ತಗೊಂಡು ಹೋಗಿ ಮಾಡ್ಕೊಂಡು ಬಂದು ಕೊಡ್ತಾರೆ. ಬ್ಲೌಸು ಸ್ಟಿಚಿಂಗು ಆಗಿತ್ತು, ಫುಲ್ ಫಿನಿಶಿಂಗ್ ಆಗಿತ್ತು. ಹಾಗಾಗಿ ನಾನು ತಗೊಂಡು ಬಂದಿದ್ದೀನಿ. ಬೆಳಗ್ಗೆ ಅವ್ರ ಸೀರೆ ತಗೊಂಡು ಬಂದು ಕೊಟ್ಟ ಮೇಲೆ ಉಟ್ಕೊಂಡು ರೆಡಿಯಾಗಿ ಹೋಗೋದಷ್ಟೇ. ಬ್ಲೌಸ್ ಅಂತೂ ತುಂಬ ಸಿಂಪಲ್ಲಾಗಿ ಸ್ಟಿಚ್ ಮಾಡಿದ್ದೀನಿ. ನನಗೆ ಡಿಸೈನ್ ಬ್ಲೌಸ್ಗಳಂತೂ ಇಷ್ಟನೂ ಆಗೋದಿಲ್ಲ. ಹೆಚ್ಚಿಗೆ ನನ್ನ ಹತ್ರ ಡಿಸೈನ್ ಬ್ಲೌಸ್ಗಳು ಕೂಡ ಇಲ್ಲ. ಏನಂದರೆ ಬಾರ್ಡ್ರ್ ಸ್ಯಾರಿಗಳು, ಸ್ವಲ್ಪ ಕಾಸ್ಟ್ಲಿ ಸೀರೆಗಳನ್ನ ಮಾತ್ರ ಹ್ಯಾಂಡ್ ವರ್ಕು, ಮಿಷಿನ್ ವರ್ಕು ಈ ರೀತಿ ಮಾಡಿಸ್ಕೊಂಡಿದ್ದೀನಿ. ಅದು ಬಿಟ್ಟರೆ ನಾನಿನ್ನ ಪ್ಯಾಚ್ ವರ್ಕ್ ಮಾಡುವಂಥದ್ದು ಆ ಥರದ್ದೆಲ್ಲ ನನಗೆ ಇಷ್ಟನೇ ಆಗೋದಿಲ್ಲ. ಹೆಚ್ಚಿಗೆ ಲೇಸ್ ಕೂಡ ನಾನು ಹಾಕ್ಕೊಳ್ಳೋದಿಲ್ಲ. ಹೆಚ್ಚು ಅಂದರೆ ಪೈಪಿಂಗ್ ಇಟ್ಟಿರ್ತೀನಿ, ಅದು ಮಾತ್ರ ನನಗೆ ಇಷ್ಟ ಆಗುತ್ತೆ ಕಾಂಟ್ರಾಸ್ಟ್ ಕಲರಲ್ಲಿ. ಆದರೆ ಇದೊಂದಕ್ಕೆ ಮಾತ್ರ ಈ ಬ್ಲೌಸ್ಗೆ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಅದು ಸ್ಯಾರಿ ಕಲರಲ್ಲಿ ಮಣಿ ಲೇಸ್ ಇತ್ತು, ಹಾಗಾಗಿ ಅದೊಂದು ಹಾಕಿದ್ದೀನಿ. ಬ್ಲೌಸ್ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಇಲ್ಲಿ ರಾಜ್ಮಾ ಕಾಳನ್ನ ಬೇಯೋದಿಕ್ಕೆ ಇಡ್ತಾ ಇದ್ದೀನಿ. ಮಗನಿಗೆ ಸ್ವಲ್ಪ ಡಯಟ್ ಫುಡ್ಗಳು ಕೂಡ ರೆಡಿ ಮಾಡಬೇಕು. ಈಗಿನ ಕಾಲದಲ್ಲಿ ವಯಸ್ಸು ಹುಡುಗರು ಜಿಮ್ಮು ಅದು ಇದು ಅಂತ ಹೋಗೋದ್ರಿಂದ ಅವನಿಗೆ ಸಪ್ರೇಟ್ ಅಡುಗೆಗಳನ್ನ ಮಾಡಬೇಕು. ಹೇಳ್ತಾನೆ ಯಾವ ದಿನ ಏನು ಬೇಕು ಅಂತ. ಅವನಿಗೆ ಪನ್ನೀರು ಗ್ರೇವಿಗಳು ಮತ್ತು ಪನ್ನೀರ್ ಫ್ರೈ ಈ ಥರದ್ದೆಲ್ಲ ಇರಬೇಕು. ಜೊತೆಗೆ ಇದು ಒಂದು ರಾಜ್ಮಾ ಕಾಳು ಪ್ರತಿದಿನ ಇದನ್ನು ಕೂಡ ಬೇಯಿಸಿ ಅದನ್ನು ಹಾಗೆ ಒಗ್ಗರಣೆ ಮಾಡಿ ಇಡಬೇಕು. ಹಾಗಾಗಿ ಕಾಳನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಕಡೆ ದೋಸೆ ಸಂಪಣ ಕೂಡ ಚೆನ್ನಾಗಿ ರೆಡಿಯಾಗಿದೆ. ಮಧ್ಯಾಹ್ನ ಊಟಕ್ಕೇನು ಬೇಡ ಅಂತ ಹೇಳಿದ್ರು, ಹಾಗಾಗಿ ಚಟ್ನಿ ಮಾಡಿ ದೋಸೆ ಮಾಡ್ತಾ ಇದ್ದೀನಿ. ಟಿಫನ್ ಮಾಡಿಕೊಂಡು ಎಲ್ಲರೂ ಕೂಡ ಡ್ಯೂಟಿಗೆ ಹೋಗ್ತಾರೆ. ನಾನು ಈಗ ರೆಡಿಯಾಗಿ ಪೂಜೆಗೆ ಹೊರಡಬೇಕು. ಹೇಗೆ ರೆಡಿಯಾಗಿದ್ದೀನಿ ಅನ್ನೋದನ್ನ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಫೋಟೋ ಮಾತ್ರ ಹಾಕ್ತೀನಿ. ನಾನು ನನ್ನ ಫ್ರೆಂಡ್ಸ್ ಇರುವಂಥ ಫೋಟೋ ಹಾಕಿದ್ದೀನಿ. ಅದನ್ನು ನೋಡಿ ಸ್ಯಾರಿ ಹೇಗಿದೆ ಮತ್ತು ಪೂಜೆ ಎಲ್ಲ ಹೇಗಿದೆ, ಅಲಂಕಾರ ಹೇಗಿದೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಸತ್ಯನಾರಾಯಣ ಸ್ವಾಮಿ ಪೂಜೆ, ಅಲಂಕಾರ ಮತ್ತು ಊಟ ತುಂಬಾನೇ ಚೆನ್ನಾಗಿತ್ತು. ನನ್ನ ಕ್ಲೋಸ್ ಫ್ರೆಂಡು ನಮ್ಮ ಅಂಗಡಿ ಹತ್ರನೇ ಇದ್ದಿದ್ದು. ಈಗ ಎರಡು ವರ್ಷ ಆಯಿತು ಅವರು ಬೇರೆ ಕಡೆ ಮನೆ ಕಟ್ಕೊಂಡು ಹೋಗಿದ್ದಾರೆ. ಮತ್ತೆ ಪ್ರತಿ ವರ್ಷ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾ ಇರ್ತಾರೆ, ಕರೆದಿದ್ರು, ಹಾಗಾಗಿ ಹೋಗಿದ್ವಿ. ನನ್ನ ಬಲಗಡೆ ಇರೋದು ನನ್ನ ಫ್ರೆಂಡು, ಅವರು ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ದಿದ್ದು. ನನ್ನ ಎಡಗಡೆ ಇರೋದು ನನ್ನ ಇನ್ನೊಬ್ರು ಫ್ರೆಂಡು ಪ್ರತಿಮಾ ಅಂತ, ಅವರು ನಾನು ಇಬ್ಬರು ಹೋಗಿದ್ವಿ. ಪೂಜೆ ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ನಾನು ಮನೆಗೆ ಬರೋ ಅಷ್ಟೊತ್ತಿಗೆ ಎರಡು ಗಂಟೆ ಆಗಿತ್ತು. ಅಲ್ಲಿಂದ ಡೈರೆಕ್ಟ್ ಹಾಗೆ ನಾನು ನನ್ನ ಅಂಗಡಿಗೆ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಸಂಜೆ ಏಳುವರೆಗೆ ಮನೆಗೆ ಬಂದಿದ್ದೀನಿ. ಇಲ್ಲಿ ಒಬ್ಬರು ಯೂಟ್ಯೂಬರೇ, ಅವರು ಕೂಡ ಅವರು ಇನ್ವೈಟ್ ಮಾಡಿದ್ರು, ಲಕ್ಷ್ಮಿ ಕೂರಿಸಿದ್ದೀವಿ ಬನ್ನಿ ಅಂತ. ಹಾಗಾಗಿ ಹೋಗಿದ್ದೆ ಅಲ್ಲಿಗೆ. ಅವರನ್ನು ಕೂಡ ಮೀಟ್ ಮಾಡಿ ತುಂಬಾನೇ ಖುಷಿ ಆಯಿತು. ನಮ್ಮ ಏರಿಯಾದಲ್ಲೇ ಇರೋದು, ಅಲ್ಲಿ ಹೋದ್ಮೇಲೆನೆ ಗೊತ್ತಾಗಿದ್ದು ಅವರು ಕೂಡ ಯೂಟ್ಯೂಬ್ ಮಾಡ್ತಾರೆ ಅಂತ. ಮೊದಲು ಹೀಗೆ ಪರಿಚಯ ಇತ್ತು, ಆಮೇಲೆ ಅಲ್ಲಿ ಹೋದ್ಮೇಲೆ ಹೇಳಿದ್ರು ನಂದು ಕೂಡ ಚಾನಲ್ ಇದೆ ಅಂತ ಹೇಳಿ. ಆಮೇಲೆ ಅವ್ರ ಜೊತೆ ಫೋಟೋ ಎಲ್ಲ ತೆಕ್ಕೊಂಡು ಇನ್ನೊಂದಷ್ಟು ಜನ ಪರಿಚಯದವರು ಕೂಡ ಬಂದಿದ್ರು, ಹಾಗಾಗಿ ಅವ್ರ ಜೊತೆನೂ ಕೂಡ ಫೋಟೋ ಎಲ್ಲ ತಕ್ಕೊಂಡು ಅಮ್ಮನವ್ರನ್ನ ನೋಡಿ, ಅಲಂಕಾರ ನೋಡಿ ತುಂಬಾ ಖುಷಿ ಆಯ್ತು. ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ರು. ಹಾಗೆ ಕುಂಕುಮ ಎಲ್ಲ ಕೊಟ್ರು.
ತುಂಬ ಖುಷಿ ಆಯಿತು. ತಾಂಬೂಲಕ್ಕೆ ನೋಡಿ ಏನೆಲ್ಲ ಕೊಟ್ಟಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಒಬ್ಬೊಬ್ರದ್ದು ಒಂದೊಂದು ರೀತಿ ಐಡಿಯಾಸ್ ಇರುತ್ತೆ, ಏನಾದರೂ ಕೊಡಬೇಕು ಲಕ್ಷ್ಮೀ ಪೂಜೆಗೆ ಅಂತ. ಹಾಗಾಗಿ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆನಲ್ಲಿ ತಾಂಬೂಲ ಕೊಟ್ಟಿರೋದು, ಇನ್ನೊಂದು ವರಮಹಾಲಕ್ಷ್ಮಿಗೆ ಕುಂಕುಮಕ್ಕೆ ಹೋಗಿದ್ನಲ್ಲ ಅವರು ಕೊಟ್ಟಿರೋದು, ಅಂದರೆ ಯೂಟ್ಯೂಬರ್ ಒಬ್ರು ಕೊಟ್ಟಿರೋದು. ಎರಡೂ ನಿಮಗೆ ತೋರಿಸ್ತಾ ಇದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು.
ಮಹಾಲಕ್ಷ್ಮಿ ಕುಂಕುಮಕ್ಕೆ ಕರೆದಿದ್ರಲ್ಲ, ಲಕ್ಷ್ಮಿ ಕೂರಿಸಿದ್ರಲ್ಲ, ಅವ್ರು ಕೊಟ್ಟಿರೋದು, ಯೂಟ್ಯೂಬರ್ ಒಬ್ಬರು ಕೊಟ್ಟಿರೋದು ಅಂತ ಹೇಳಿದ್ನಲ್ಲ ಅದು. ನೋಡಿ ಎಷ್ಟು ಚೆನ್ನಾಗಿ ಆ ಪ್ಯಾಕ್ಗಳು ಹೇಗೆ ಮಾಡಿದ್ದಾರೆ ಅಂತ. ಬಳೆ ಮತ್ತು ಅರಿಶಿನ ಕುಂಕುಮ ಡಬ್ಬಿ ಇಟ್ಟಿದ್ದಾರೆ ಒಳಗಡೆ. ನಾನು ಇನ್ನೂ ಇದನ್ನು ಓಪನ್ ಮಾಡಿಲ್ಲ, ಯಾಕಂದರೆ ವಿಡಿಯೋ ಮಾಡಿ ನಿಮಗೆ ತೋರಿಸಿ ಆಮೇಲೆ ಓಪನ್ ಮಾಡೋಣ ಅಂತ ಓಪನ್ ಮಾಡಿಲ್ಲ. ಇದ್ರೊಳಗಡೆ ಖಾಲಿ ಏನು ಇಟ್ಟಿರಲ್ಲ, ಸ್ವಲ್ಪ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿರ್ತಾರೆ, ಒಂದು ಚಾಕ್ಲೇಟ್ ಇಟ್ಟಿರ್ತಾರೆ, ಸ್ವೀಟ್ ಏನಾದರೂ ಕೊಡಬೇಕು ಅಂತೇಳಿ. ಮತ್ತು ಈ ರೀತಿ ಹಿತ್ತಾಳೆದು ಬೌಲ್ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು ಈ ಥರ ಬೌಲು ಸಿಕ್ಕಿದ್ದು, ಯಾಕಂದರೆ ಇದೆಲ್ಲ ನಮಗೆ ಪೂಜೆಗೆ ತುಂಬ ಉಪಯೋಗ ಆಗುತ್ತೆ. ಹಬ್ಬ ಹರಿದಿನಗಳಲ್ಲಿ ಅಕ್ಷತೆ ಹಾಕಿಡೋದಕ್ಕೆ, ಮತ್ತು ತೊಳೆದ್ಬಿಟ್ಟು ನಾವು ನೈವೇದ್ಯ ಎಲ್ಲ ಇಡ್ಬೋದು, ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಇಟ್ಟಿದ್ದಾರೆ. <laughs> ತುಂಬಾ ಖುಷಿ ಆಯಿತು ನನಗೆ ಈ ಬೌಲ್, ತುಂಬ ಇಷ್ಟ ಆಯಿತು. ಸಾಮಾನ್ಯವಾಗೆಲ್ಲ ಸ್ಟೀಲ್ ಬೌಲ್ ಆ ಥರದ್ದು ಕೊಡ್ತಾ ಇರ್ತಾರೆ, ಆದರೆ ಡಿಫ್ರೆಂಟಾಗಿ ಇದೇ ಫಸ್ಟ್ ಟೈಮ್ ಈ ಥರ ಹಿತ್ತಾಳೆ ಒಂದು ಕಪ್ಪು ಸಿಕ್ಕಿದೆ. ಈ ಥರದ್ದಿದೆ ನನ್ನ ಹತ್ರ. ಮೊದಲು ನಾವು ಅರಿಶಿನ ಕುಂಕುಮನ ಈ ಥರ ಬಟ್ಲನಲ್ಲೇ ಹಾಕಿ ಇಡ್ತಾ ಇದ್ದಿದ್ದು, ಈಗ ಅದೆರಡೂ ಕೂಡ ಹಾಗೇ ಇದೆ. ಅದ್ರ ಜೊತೆಗೆ ಇದೊಂದು ಮೂರು ಒಂದೇ ರೀತಿ ಆಯಿತು. ಏನಾದರೂ ಇಡುವಾಗ ದೇವ್ರ ಮುಂದೆ ಒಂದೇ ರೀತಿ ಇಡ್ಬೋದು, ಚೆನ್ನಾಗಿದೆ, ಇಷ್ಟ ಆಯಿತು. ಮತ್ತು ಈಗ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗಿದ್ವಲ್ಲ, ಅಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ಬನ್ನಿ ತೋರಿಸ್ತೀನಿ. ನೋಡಿ, ಈ ಬ್ಯಾಗೆ ಫುಲ್ಲು, ಈ ಒಂದು ಬ್ಯಾಗ್ ಒಳಗಡೆನೆ ಎಲ್ಲನೂ ಹಾಕಿ ಬ್ಯಾಗ್ ಸಮೇತ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ದೇವಸ್ಥಾನಕ್ಕೆಲ್ಲ ಹೋಗುವಾಗ ನಾವು ದೀಪ ಹಚ್ಚೋದಕ್ಕೆಲ್ಲ ಹೋಗ್ತಾ ಇರ್ತೀವಲ್ಲ, ಈ ಥರ ಒಂದು ಪೌಚಲ್ಲಿ ಬ್ಲೌಸ್ ಪೀಸು, ಅರಿಶಿನ ಕುಂಕುಮ, ಒಂದು ಸ್ವಲ್ಪ ಮಡ್ಲಕ್ಕಿ ಥರ ಅಕ್ಕಿ, ಒಂದು ಚಾಕ್ಲೇಟ್ ಎಲ್ಲ ಇಟ್ಟಿರ್ತಾರೆ. ಸಣ್ಣದು ಬೆಲ್ದಚ್ಚಿ ಇಡ್ಬೋದು, ಆದರೆ ಅದು ಕರ್ಗೋಗ್ಬಿಡುತ್ತೆ ಕೆಲವು ಸಲ. ಹಾಗಾಗಿ ಒಂದೇನಾದರೂ ಸ್ವೀಟ್ ಇಡಬೇಕು ಅಂತ ಚಾಕ್ಲೇಟ್ ಇಟ್ಟಿರ್ತಾರೆ. ಮತ್ತು ಎಲೆ ಅಡಿಕೆ ಬಾಳೆಹಣ್ಣಿತ್ತು. ಎಲೆ ಅಡಿಕೆ ಬಾಳೆಹಣ್ಣು ಬಾಳೆಹಣ್ಣು ಅಲ್ಲೇ ಮಕ್ಳಿಗೆ ಕೊಟ್ಬಿಟ್ಟೆ. ಮತ್ತು ಇದರಲ್ಲಿ ಬಳೆ ಇತ್ತು. ಇದೇ ಥರ ಬಳೆನ ಪ್ಯಾಕ್ ಮಾಡಿದರು. ನಾವು ಆಟೋದಲ್ಲಿ ಬರ್ತೀವಲ್ವ, ಬಳೆ ಏನಾದರೂ ಒಡೆದೋದ್ರೆ ಅಂಥೇಳಿ ಅಲ್ಲೇ ಇದನ್ನು ಓಪನ್ ಮಾಡಿ ಕೈಗೆ ಹಾಕ್ಕೊಂಡಿದ್ದೆ. ಗ್ರೀನ್ ಕಲರ್ ಬಳೆ ಕೊಟ್ಟಿದ್ದರು. ಈ ರೀತಿ ಒಂದು ಬ್ಯಾಗಲ್ಲಿ ತಾಂಬೂಲನೆಲ್ಲ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಎಲೆ ಅಡಿಕೆ ಒಳಗಡೆ ಇದೆ. ಇದು ನಾವು ದೇವಸ್ಥಾನಕ್ಕೆಲ್ಲ ತೊಗೊಂಡೋಗ್ಬೋದು. ಸಪ್ರೇಟಾಗಿ ಇಟ್ಬಿಟ್ರೆ ದೇವಸ್ಥಾನಕ್ಕೆ ತೊಗೊಂಡು ಹೋಗೋಕ್ಕೆ ಒಂಥರ ಮಡಿಯಾಗಿರುತ್ತೆ ಬ್ಯಾಗ್ ಕೂಡ. ನಿಂಬೆಹಣ್ಣು ದೀಪ ಹಚ್ಚುವಾಗ ಅದೆಲ್ಲನೂ ಸಾಮಾನುಗಳನ್ನೆಲ್ಲ ಕೂಡ ಇದರ ಈ ಥರ ಬ್ಯಾಗ್ಗಳಲ್ಲಿ ಇಟ್ಕೊಂಡು ತೊಗೊಂಡು ಹೋಗ್ಬೋದು. ಈ ಥರ ಒಂದು ಬ್ಲೌಸ್ ಪೀಸು ಈ ಪೌಚಲ್ಲಿ ಹಾಕಿ ಕೊಟ್ಟಿದ್ದಾರೆ. ಒಂದು ಅರಿಶಿನ ಕುಂಕುಮ ಪ್ಯಾಕೆಟು ಇದೆ ಒಳಗಡೆ. ಈ ರೀತಿ ತಾಂಬೂಲದ ಜೊತೆ ಬಂದಿರೋದು ಇದು.
ಕುಂಕುಮದ ಜೊತೆಗೆ ಇಂಥದ್ದೆಲ್ಲ ಸಿಕ್ಕಾಗ ತುಂಬ ಖುಷಿ ಅನಿಸುತ್ತೆ. ಹಾಗಾಗಿ ಈ ಒಂದು ಖುಷಿ ವಿಚಾರ ನಿಮ್ಮೊಂದಿಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ಫೋಟೋಗಳನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಇವರ ಒಂದು ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಸಾಧ್ಯವಾದರೆ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಪುಟ್ಟ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ಮುಂದಿನ ನನ್ನ ದಿನಚರಿಯೊಂದಿಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?